ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಟಾಪ್ 15 ಅತ್ಯಂತ ಅಪಾಯಕಾರಿ ಕ್ರೀಡೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ 15ನೇ ಸ್ಥಾನದಲ್ಲಿ ಸ್ಟ್ರೀಟ್ ಲೂಜಿಂಗ್. ಟಾಪ್ 14ನೇ ಸ್ಥಾನದಲ್ಲಿ ಅಮೆರಿಕನ್ ಫುಟ್ಬಾಲ್. ಟಾಪ್ 13ನೇ ಸ್ಥಾನದಲ್ಲಿ ರಗ್ಬಿ. ಟಾಪ್ 12ನೇ ಸ್ಥಾನದಲ್ಲಿ ಬಿಳಿ ನೀರಿನ ರ್ಯಾಫ್ಟಿಂಗ್. ಟಾಪ್ 11ನೇ ಸ್ಥಾನದಲ್ಲಿ ಬಾಕ್ಸಿಂಗ್. ಟಾಪ್ 10ನೇ ಸ್ಥಾನದಲ್ಲಿ ಬಿಗ್ ವೇವ್ ಸರ್ಫಿಂಗ್. ಟಾಪ್ 9ನೇ ಸ್ಥಾನದಲ್ಲಿ ನಾಸಾಕಾರ್ ಮತ್ತು ಆಟೋ ರೇಸಿಂಗ್. ಟಾಪ್ 8ನೇ ಸ್ಥಾನದಲ್ಲಿ ಮೋಟೋಕ್ರಾಸ್ ಮತ್ತು ಮೋಟೋ ಬೈಕ್ ರೇಸಿಂಗ್. ಟಾಪ್ 7ನೇ ಸ್ಥಾನದಲ್ಲಿ MMA, mix martial arts. Top 6ನೇ ಸ್ಥಾನದಲ್ಲಿ ಬುಲ್ ರೈಡಿಂಗ್. ಟಾಪ್ 5ನೇ ಸ್ಥಾನದಲ್ಲಿ free solo rock climbing. Top 4ನೇ ಸ್ಥಾನದಲ್ಲಿ ಫ್ರೀ ಸ್ಕೈಡೈವಿಂಗ್. ಟಾಪ್ 3ನೇ ಸ್ಥಾನದಲ್ಲಿ ವಿಂಗ್ಸೂಟ್ ಫ್ಲೈಯಿಂಗ್. ಟಾಪ್ 2ನೇ ಸ್ಥಾನದಲ್ಲಿ ಅತಿ ಎತ್ತರದ ಪರ್ವತಾರೋಹಣ ಹತ್ತುವುದು.
ಟಾಪ್ 1ನೇ ಸ್ಥಾನದಲ್ಲಿ ಬೇಸ್ ಜಂಪಿಂಗ್. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಟಾಪ್ 15 ಅತ್ಯಂತ ಅಪಾಯಕಾರಿ ಕ್ರೀಡೆಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಕ್ಕೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.